Welcome to Jnana Sinchana YouTube channel. ಯಾವ ಪಕ್ಷಿಯು ಅತ್ಯಂತ ದೊಡ್ಡ ಮೊಟ್ಟೆ ಇಡುತ್ತದೆ? ನಿಮ್ಮ option: A Garuda, B ostrich, C ನವಿಲು, ಡಿ ಕಾಗೆ. ಸರಿಯಾದ ಉತ್ತರ ಆಸ್ಟ್ರಿಚ್. ನಿಮ್ಮ ಮುಂದಿನ ಪ್ರಶ್ನೆ, IPL 2025ರ ವಿಜೇತ ತಂಡ ಯಾವುದು? ನಿಮ್ಮ ಆಯ್ಕೆಗಳು: A RCB, B SRH, C CSK, D KKR. ಸರಿಯಾದ ಉತ್ತರ ಎ RCB. ನಿಮ್ಮ ಮುಂದಿನ ಪ್ರಶ್ನೆ, ಒಂದು ವರ್ಷಗಳಲ್ಲಿ ಎಷ್ಟು ವಾರಗಳಿವೆ? ನಿಮ್ಮ ಆಯ್ಕೆಗಳು: ಎ 56, ಬಿ 57, ಸಿ 51, ಡಿ 52. ಸರಿಯಾದ ಉತ್ತರ 52. ನಿಮ್ಮ ಮುಂದಿನ ಪ್ರಶ್ನೆ, ಕಾಮನಬಿಲ್ಲಿನಲ್ಲಿ ಕಾಣುವ ಮೊದಲ ಬಣ್ಣ ಯಾವುದು? ನಿಮ್ಮ ಆಯ್ಕೆಗಳು: ಹಳದಿ, ಬಿ ನೀಲಿ, ಸಿ ಕೆಂಪು, ಡಿ ಬಿಳಿ. ಸರಿಯಾದ ಉತ್ತರ ಕೆಂಪು. ಇನ್ನು ಮುಂದಿನ ಪ್ರಶ್ನೆ, ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕ ಯಾರು? ನಿಮ್ಮ ಆಯ್ಕೆಗಳು: ರಾಜೇಂದ್ರ ಚೋಳ, ಬಿ ಬದುಷಾ ಸುಲ್ತಾನ್, ಸಿ ಹರಿಹರ ಮತ್ತು ಬುಕ್ಕ, ಡಿ ಕಂಬನಿ ದೇವ. ಸರಿಯಾದ ಉತ್ತರ ಹರಿಹರ ಮತ್ತು ಬುಕ್ಕ. ನಿಮ್ಮ ಮುಂದಿನ ಪ್ರಶ್ನೆ, ಶ್ರೀಲಂಕಾದ ರಾಷ್ಟ್ರೀಯ ಪ್ರಾಣಿ ಯಾವುದು? ನಿಮ್ಮ ಆಯ್ಕೆಗಳು: ಎ ಸಿಂಹ, ಬಿ ಹುಲಿ, ಸಿ ಜಿಂಕೆ, ಡಿ ಆನೆ. ಸರಿಯಾದ ಉತ್ತರ ಡಿ ಆನೆ. ಮುಂದಿನ ಪ್ರಶ್ನೆ, ಮಹಾಭಾರತದಲ್ಲಿ ಅಭಿಮನ್ಯುವಿನ ಮಗನ ಹೆಸರೇನು? ನಿಮ್ಮ ಆಯ್ಕೆಗಳು: A Krishna, B Nanda, C Parikshit, D Parashurama. ಸರಿಯಾದ ಉತ್ತರ ಸಿ ಪರೀಕ್ಷಿತ. ಮುಂದಿನ ಪ್ರಶ್ನೆ, ಭಾರತದ ಎತ್ತರದ ಪರ್ವತ ಶಿಖರ ಯಾವುದು? ನಿಮ್ಮ ಆಯ್ಕೆಗಳು: A Kanchenjunga, B Nanda Devi, C Mount Everest, D Dhaulagiri.
ಸರಿಯಾದ ಉತ್ತರ ಕಾಂಚನಗಂಗಾ. ಇನ್ನು ಮುಂದಿನ ಪ್ರಶ್ನೆ, ಮಹಿಳೆಯರಿಗೆ ಮತದಾನ ಕೊಟ್ಟ ಮೊದಲ ದೇಶ ಯಾವುದು? ನಿಮ್ಮ ಆಯ್ಕೆಗಳು: A Bharat, B Australia, C New Zealand, D Japan. ಸರಿಯಾದ ಉತ್ತರ ಸಿ ನ್ಯೂಜಿಲ್ಯಾಂಡ್. ಇನ್ನು ಮುಂದಿನ ಪ್ರಶ್ನೆ, 50 ರೂಪಾಯಿ ನೋಟಿನಲ್ಲಿ ಕಂಡುಬರುವ ಚಿತ್ರ ಯಾವುದು? ನಿಮ್ಮ ಆಯ್ಕೆಗಳು: ಎ ನದಿ, ಬಿ ಎಲ್ಲೋರ ಗುಹೆ, ಸಿ ಹಂಪಿ ರಥ, ಡಿ ಅಶೋಕ ಸ್ತಂಭ. ಸರಿಯಾದ ಉತ್ತರ ಹಂಪಿ ರಥ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಜ್ಞಾನ ಸಿಂಚನ ಚಾನಲ್ ಸಪೋರ್ಟ್ ಮಾಡಿ. Thank you all.